Slow slow.
ಹೆಚ್ಚುತ್ತಿರುವ ನಗರೀಕರಣ ಹಾಗೂ ಕಾಂಕ್ರೀಟ್ ಕಾಡುಗಳಿಂದಾಗಿ ಗೂಬೆ ಪಕ್ಷಿಗಳು ಅಳಿವಿನ ಅಂಚಿನಲ್ಲಿದೆ. ಹವಾಮಾನ ವೈಪರೀತ್ಯ ಮತ್ತು ಮರಗಳ ನಾಶದಿಂದ ಗೂಬೆಗಳ ಸಂತತಿ ಅಪರೂಪವಾಗಿದೆ. ಈ ಹಿಂದೆ ಮನೆಗಳ ಬಳಿ ಗೂಬೆಗಳು ಗೂಡು ಕಟ್ಟಿಕೊಂಡು ವಾಸವಾಗುತ್ತಿತ್ತು. ಮನೆಗಳ ನಿರ್ಮಾಣದ ವಿನ್ಯಾಸ ಬದಲಾಗಿರುವ ಕಾರಣ ಗೂಬೆಗಳು ಸುರಕ್ಷಿತ ಸ್ಥಳಗಳಿಗೆ ತೆರಳುತ್ತಿವೆ. ಪರಿಸರ ಸಂರಕ್ಷಣೆಯಲ್ಲಿ ಜೀವ ಸಂರಕ್ಷಣೆ ಬಹಳ ಪ್ರಾಮುಖ್ಯತೆ ಹೊಂದುತ್ತದೆ. ಮನುಷ್ಯ ಮಾಡುವ ತಪ್ಪಿನಿಂದ ಪ್ರಾಣಿ ಪಕ್ಷಿಗಳಿಗೆ ಕಂಟಕವಾಗಿ ಮಾರ್ಪಟ್ಟಿದೆ. ನೈಲಾನ್ ಬಟ್ಟೆಗಳು ಉಪಯೋಗಿಸಿ ನಂತರದಲ್ಲಿ ಬೀದಿಗಳಲ್ಲಿ ಬಿಸಾಡುವ ಸಂಪ್ರದಾಯವಾಗಿದೆ. ಮುಂದಿನ ದುಷ್ಟ ಪರಿಣಾಮಗಳ ಬಗ್ಗೆ ಯೋಚನೆ ಮಾಡದೆ ಅಡ್ಡ ಪರಿಣಾಮವಾಗಿ ಬೀರಿದೆ. ಕೋಲಾರದ ಮರವೊಂದರಲ್ಲಿ ಗೂಬೆ ಪಕ್ಷಿಗೆ ನೈಲಾನ್ ದಾರ ಸಿಕ್ಕಿಕೊಂಡು ಪಕ್ಷಿಯ ಕಾಲಿಗೆ ಮತ್ತು ರೆಕ್ಕೆಯ ಪುಕ್ಕೆಗಳಿಗೆ ಸುತ್ತಿಕೊಂಡು ಹಾರಾಡಲು ಸಾಧ್ಯವಾಗದೆ ಮರದ ಕೊಂಬೆಯ ತುದಿಗೆ ಸಿಕ್ಕಿ ಹಾಕಿಕೊಂಡು ಜೋತಾಡುತ್ತಿತ್ತು. ಅದನ್ನು ಕೋಲಿನಿಂದ ಸಂರಕ್ಷಿಸಿ ನೀರನ್ನು ಉಣಿಸಿ ಗಾಯಗಳಿಗೆ ಪ್ರಥಮ ಚಿಕಿತ್ಸೆ ಮಾಡಲಾಯಿತು. ನಂತರದಲ್ಲಿ ಮರದ ಪೊಟರೆಗಳಲ್ಲಿ ಬಿಡಲಾಯಿತು. ಪರ್ಯಾವರಣ ಸಂರಕ್ಷಕ ಮಹೇಶ್ ರಾವ್ ಕದಂ, ಮಂಜು ಪ್ರಿಂಟರ್ಸ್, ವಿಡಿಯೋ ಹರಿಶೇಖರ್, ನರ್ಸೋಜಿರಾವ್ ಮತ್ತಿತರರು ಗೂಬೆಯನ್ನು ಸಂರಕ್ಷಿಸಿದರು. ಇನ್ನು ನೈಲಾನ್ ದಾರದಲ್ಲಿ ಸಿಲುಕಿ ಪರದಾಡುತ್ತಿದ್ದ ಈ ಗೂಬೆ ನಗರೀಕರಣ, ಕಾಂಕ್ರೀಟ್ ಕಾಡುಗಳ ಮಧ್ಯೆ ಪಕ್ಷಿಗಳಿಗೂ ಅಪಾಯದ ಸನ್ನಿವೇಶ ಎದುರಾಗುತ್ತಿದ್ದನ್ನ ತಿಳಿಸುತ್ತದೆ. Satish, E news TV, Kolar.